ಸೊ ನಟ darshan ಅವರು ಕೊಲೆ ಪ್ರಕರಣದಲ್ಲಿ ಈಗ ಆರೋಪಿಯಾಗಿ ಸ್ಟೇಷನ್ ಅಲ್ಲಿ ಇದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಈ ಪ್ರಕರಣದ ಬಗ್ಗೆ?
ಸರ್, ಅವ್ರು ದೊಡ್ಡವರು, ಏನ್ ಬೇಕಾದ್ರೂ ಮಾಡ್ತಾರೆ. ಅವ್ರ ದುಡ್ಡಿರುತ್ತೆ, ಏನಾದ್ರು ಮಾಡ್ಕೊಳ್ತಾರೆ. ನಮ್ಗೇನು? ಎಲ್ಲಾ ಜನ ನೋಡ್ತಾ ಇದ್ರೆ ಎಲ್ಲ ಒಂದೊಂದು ಒಂದೊಂದು ಕೇಸ್ ಒಂದೊಂದು ಕೇಸ್ ತಿರುವು ಹಾಕೊಂಡು ಹೋಗ್ತೈತೆ. ಡೈವರ್ಸ್ ಅಂದ್ರೆ ಡೈವರ್ಸ್, ಕೊಲೆ ಅಂದ್ರೆ ಕೊಲೆ. ಅದಾದ್ಮೇಲೆ ಪ್ರತಿ ಒಂದೂ ಒಂದು ಒಂದು ರೀತಿನೇ ಇಟ್ಕೊಂಡು ಹೋಗ್ತೈತೆ. ನ್ಯಾಯ ಮಾಡೋದು ಆಗ್ಬೋದು. ಅಲ್ಲಿಂದ ಒಂದು ನಾಲ್ಕು ಕೇಸ್ಗಳಾದ್ವು. ಅದಾದ್ಮೇಲೆ ಡೈವರ್ಸ್ ಕೇಸ್ ಆಯ್ತು. ಅದಾದ್ಮೇಲೆ ತರ್ಟಿ ಲ್ಯಾಕ್ ನೀಟ್ ಸ್ಕ್ಯಾಮ್ ಆಯ್ತು. ಅದಾದ್ಮೇಲೆ ಸ್ಕ್ಯಾಮ್ ಆಗ್ತಾನೆ ಇದೆ. ಒಂದು ಹದಿನಾಲ್ಕರಿಂದ ನಾಲ್ಕನೇ ತಾರೀಕು ರಿಸಲ್ಟ್ ಬಿಟ್ರು. ಅದಾದ್ಮೇಲೆ ಸ್ಟಾಕ್ ಮಾರ್ಕೆಟಿಂದೂ ಅಲ್ಲಿಂದ ತರ್ಟಿ ತರ್ಟಿ ಲ್ಯಾಕ್ ಕ್ರೋರ್ ಅಲ್ಲಿನೂ ಲಾಸ್ ಆಯ್ತು. ಎಲ್ಲಾನು ಸ್ಕ್ಯಾಮ್ ಆಗ್ತಿದೆ. ದೇಶದಲ್ಲಿ ಏನ್ ನಡೀತೈತೋ ನಮಗೂ ಗೊತ್ತಾಗ್ತಾ ಇಲ್ಲ.
ಸೊ ನಟ darshan ಅವರು ಕೊಲೆ ಪ್ರಕರಣದಲ್ಲಿ ಈಗ ಆರೋಪಿಯಾಗಿ ಸ್ಟೇಷನ್ ಅಲ್ಲಿ ಇದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಈ ಪ್ರಕರಣದ ಬಗ್ಗೆ?
ಸರ್, ಅವ್ರು ದೊಡ್ಡವರು, ಏನ್ ಬೇಕಾದ್ರೂ ಮಾಡ್ತಾರೆ. ಅವ್ರ ದುಡ್ಡಿರುತ್ತೆ, ಏನಾದ್ರು ಮಾಡ್ಕೊಳ್ತಾರೆ. ನಮ್ಗೇನು? ಎಲ್ಲಾ ಜನ ನೋಡ್ತಾ ಇದ್ರೆ ಎಲ್ಲ ಒಂದೊಂದು ಒಂದೊಂದು ಕೇಸ್ ಒಂದೊಂದು ಕೇಸ್ ತಿರುವು ಹಾಕೊಂಡು ಹೋಗ್ತೈತೆ. ಡೈವರ್ಸ್ ಅಂದ್ರೆ ಡೈವರ್ಸ್, ಕೊಲೆ ಅಂದ್ರೆ ಕೊಲೆ. ಅದಾದ್ಮೇಲೆ ಪ್ರತಿ ಒಂದೂ ಒಂದು ಒಂದು ರೀತಿನೇ ಇಟ್ಕೊಂಡು ಹೋಗ್ತೈತೆ. ನ್ಯಾಯ ಮಾಡೋದು ಆಗ್ಬೋದು. ಅಲ್ಲಿಂದ ಒಂದು ನಾಲ್ಕು ಕೇಸ್ಗಳಾದ್ವು. ಅದಾದ್ಮೇಲೆ ಡೈವರ್ಸ್ ಕೇಸ್ ಆಯ್ತು. ಅದಾದ್ಮೇಲೆ ತರ್ಟಿ ಲ್ಯಾಕ್ ನೀಟ್ ಸ್ಕ್ಯಾಮ್ ಆಯ್ತು. ಅದಾದ್ಮೇಲೆ ಸ್ಕ್ಯಾಮ್ ಆಗ್ತಾನೆ ಇದೆ. ಒಂದು ಹದಿನಾಲ್ಕರಿಂದ ನಾಲ್ಕನೇ ತಾರೀಕು ರಿಸಲ್ಟ್ ಬಿಟ್ರು. ಅದಾದ್ಮೇಲೆ ಸ್ಟಾಕ್ ಮಾರ್ಕೆಟಿಂದೂ ಅಲ್ಲಿಂದ ತರ್ಟಿ ತರ್ಟಿ ಲ್ಯಾಕ್ ಕ್ರೋರ್ ಅಲ್ಲಿನೂ ಲಾಸ್ ಆಯ್ತು. ಎಲ್ಲಾನು ಸ್ಕ್ಯಾಮ್ ಆಗ್ತಿದೆ. ದೇಶದಲ್ಲಿ ಏನ್ ನಡೀತೈತೋ ನಮಗೂ ಗೊತ್ತಾಗ್ತಾ ಇಲ್ಲ.
Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.